ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು. ಭಾರತದಲ್ಲಿ ದೊಡ್ಡ ಒಂದು ಆಘಾತ ಆಗೋ ಲಕ್ಷಣ ಇದೆ. ಜಗತ್ತು ತಿರುಗಿ ನೋಡುವಂಥ ಒಂದು ಆಘಾತ ಆಗೋ ಲಕ್ಷಣ ಇದೆ.
ಕೋಡಿ ಶ್ರೀಗಳು ಅನೇಕ ಸಲ ರಾಜ್ಯದ ಬಗ್ಗೆ, ರಾಜಕೀಯದ ಬಗ್ಗೆ, ಪ್ರಕೃತಿಯ ಬಗ್ಗೆ, ಹಾಗೆ ರಾಷ್ಟ್ರ ರಾಜಕಾರಣದ ಬಗ್ಗೆ ಕೂಡ ಭವಿಷ್ಯವನ್ನ ನುಡಿದಿದ್ದಾರೆ. ಅದರಲ್ಲಿ ಎಷ್ಟೋ ಭವಿಷ್ಯಗಳು ನಿಜವಾಗಿದ್ದೂ ಉಂಟು. ಈಗ ಮತ್ತೊಮ್ಮೆ ಒಂದು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಅದೇನ್ ಗೊತ್ತಾ? ಯುದ್ಧಗಳು ಮುಂದುವರಿಯುತ್ತೆ. ಯುದ್ಧಗಳು ನಿಲ್ಲೋದು ಮನಸ್ಸುಗಳು ನಿಂತಾಗ ಮಾತ್ರ. ಅದು ಒಂದಾದ ದಿನ ವಿಶ್ವವೇ ತಿರುಗಿ ನೋಡುವಂತಹ ಆಘಾತ ಭಾರತಕ್ಕೆ ಕಾದಿದೆ. ಅದಷ್ಟೇ ಅಲ್ಲದೆ ಮಾನವನ ಜೀವನ, ಪ್ರಕೃತಿ, ಆಧ್ಯಾತ್ಮದ ಬಗ್ಗೆ ಶ್ರೀಗಳು ವಿಶಿಷ್ಟ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ರಾಜ್ಯದಲ್ಲಿ ಸಿಎಂ ಸ್ಥಾನ ಬದಲಾವಣೆ ಬಗ್ಗೆ ಚರ್ಚೆ ಶುರುವಾಗಿರೋ ಹಾಗೆ ಮೈಸೂರಿನಲ್ಲಿ ಕೋಡಿ ಶ್ರೀಗಳು ಒಂದು ಮಾತು ಹೇಳಿದ್ದಾರೆ. ಅರಮನೆಗೆ ಕಾರ್ಮೋಡ ಕವಿದೀತು ಅಂತ ಅವರು ಭವಿಷ್ಯವನ್ನ ನುಡಿದಿರೋದ್ರಿಂದ ಇದು ಪರೋಕ್ಷವಾಗಿ Siddaramaiahನವರ ಸ್ಥಾನಕ್ಕೆ ಕುತ್ತು ಇರೋದನ್ನ ಸೂಚಿಸಿದ್ದಾರೆ ಅಂತ ಕೆಲವರು ಅರ್ಥೈಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರಕ್ಕೂ ಕೂಡ ತೊಂದರೆ ತಪ್ಪಿದ್ದಲ್ಲ ಅಂತ ಹೇಳಿರುವವರು, ಅಧಿಕಾರದಲ್ಲಿರೋರಿಗೆ ಅನೇಕ ಅಡಚಣೆ, ಅಡ್ಡಿ, ಆತಂಕ ಎದುರಾಗುತ್ತೆ, ಈಗ್ಲಿಂದಾನೇ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳೋದು ಒಳ್ಳೆಯದು ಅಂತ ಹೇಳಿದ್ದಾರೆ. ಇನ್ನು ವಿಶ್ವದಲ್ಲಿ ಅನೇಕ ದೇಶಗಳು ಯುದ್ಧೋನ್ಮಾನದಲ್ಲಿದೆ. Israel, Iraq, Russia, Ukraine, Bharat, ಪಾಕಿಸ್ತಾನದ ನಡುವಿನ ಸಂಬಂಧ ಅಳಿಸ್ತಾ ಇರೋ ದಿಕ್ಕಿನಲ್ಲಿ ಇದ್ರ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ಮನಸ್ಸುಗಳು ಒಂದಾದ ದಿನ ಮಾತ್ರ ಯುದ್ಧಗಳು ನಿಲ್ಲುತ್ತೆ. ಒಂದು ದಿನ ಭಾರತಕ್ಕೆ ಬಹುದೊಡ್ಡ ಆಘಾತ ಕಾದಿದೆ, ಇಡೀ ವಿಶ್ವವೇ ನಮ್ಮ ಕಡೆಗೆ ತಿರುಗಿ ನೋಡುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ.
ಈ ಭವಿಷ್ಯದಲ್ಲಿ ಏನು ಅಂದರೆ, ಸಂಕ್ರಾಂತಿ ಮೇಲೆ ಒಂದು ಭವಿಷ್ಯ, ಯುಗಾದಿಯ ಮೇಲೆ ಒಂದು ಭವಿಷ್ಯ. ಯುಗಾದಿಯಲ್ಲಿ ಬರುವಂಥ ಭವಿಷ್ಯ ಮಳೆ, ಬೆಳೆ, ಬಿತ್ತನೆ, ರೋಗ ರುಜಿನಗಳು ರಾಜರು ಬರ್ತವೆ. ಸಂಕ್ರಾಂತಿಯಲ್ಲಿ ರಾಜರಿಗೆ ಮತ್ತು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ, ಅಂಗಡಿ ವ್ಯಾಪಾರಸ್ಥರಿಗೆ ಇಂಥ ವ್ಯವಹಾರಿಕ ಬರುವಂಥದ್ದು ಸಂಕ್ರಾಂತಿ ಫಲ. ಅದಕ್ಕೆ ನಾನು ಹೇಳಿದೆ ಕೆಲವು ಕಡೆ ಎಲ್ಲ, ಸಂಕ್ರಾಂತಿವರೆಗೆ ಏನು ತೊಂದರೆ ಇಲ್ಲ, ಸಂಕ್ರಾಂತಿ ಫಲವನ್ನು ನೋಡಿ ಅದು ನುಡಿಬೇಕು. ಅದರಿಂದ ಅಲ್ಲಿ ತನಕ ಏನು ತೊಂದರೆ ಇಲ್ಲ, ಮುಂದೆ ತೊಂದರೆ ಇಲ್ಲ. ಅರಸನ ಅರಮನೆಗೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು.
ಈ ಈ ಪದ ಯಾರು ಯಾರಿಗೆ?
ಯಾರಿಗಾರು ತಗೋಬಹುದು. ಅರಸನ ಅರ central both both ಸೆಂಟ್ರಲ್ ಸ್ಟೇಟ್ ಎರಡಕ್ಕೂ ಬರ್ತಿದ್ವು.
ಅಲ್ಲ, ಕಾಯ್ತಾ ಇರೋರ್ಗ ಇಲ್ಲ ಅಧಿಕಾರದಲ್ಲಿ ಇರೋರ್ಗ?
ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು.
ಕವಿತೆ.
ಅದು ಪರಿಹಾರ ಮಾಡ್ಕೊಂಡ್ರೆ ಸರಿಯಾಗ್ತದೆ.
ಈ ಪ್ರಪಂಚದಲ್ಲಿ ಯುದ್ಧಗಳು ನಡೀತಾ ಇದೆ ಅಲ್ಲ ಈಗ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸ್ವಾಮೀಜಿ?
ಇನ್ನೂ ಮುಂದುವರಿತದೆ ಅದು, ಯುದ್ಧ ಮುಂದುವರಿತದೆ.
ಇನ್ನು ಮುಂದುವರಿದಿದೆ, ಸೀಸ್ ಫೈರ್ ಆಗೈತೆ ಅಂತ ಹೇಳ್ತಾರೆ, ಸೀಸ್ ಫೈರ್ ಮಾಡಿದ್ರೆ ನಿಲ್ಸಿದ್ದಾರೆ ಯುದ್ಧ ಅಂತ ಹೇಳ್ತಾರಲ್ಲ.
ಹಾ, ಮನಸ್ಸು ನಿಲ್ಲಿಸ್ಬೇಕಲ್ಲ, ಯುದ್ಧ ನಿಂತಿದೆ, ಆ ಮನಸ್ಸುಗಳು ನಿಲ್ಬೇಕಲ್ಲ.
ಹಾ.
ಮನಸ್ಸುಗಳು ನಿಂತಾಗ ಯುದ್ಧ ನಿಲ್ಲುತ್ತೆ.
ಖಂಡಿತ.
ಅತೃಪ್ತವಾದ ಮನಸ್ಸುಗಳು, ಅವು ಮನಸ್ಸು ಗೆಲ್ಲಬೇಕು. ಪೆಂಟಗಾನ್ ನಗರವನ್ನು ಕಟ್ಟಿದರು ಅಮೆರಿಕದವರು. ಗಾಳಿಯಿಂದ ಏನಾಗಬಾರ್ದು, ನೀರಿನಿಂದ ಏನಾಗಬಾರ್ದು, ವಿಜ್ಞಾನದಿಂದ ಏನಾಗಬಾರ್ದು, ಆ ಮಟ್ಟಕ್ಕೆ ಕಟ್ಟಿದ್ರು. ಒಬ್ಬ ಲಾಡನನ್ನು ಮನಸ್ಸು ಕಟ್ಟಲಿಲ್ಲ, ಹೊಡಿಸ್ದೆ ಅವರನ್ನು, ಹತ್ರ ಹೋಗೋದು ಹೊಡಿಸ್ದ. ಪೆಂಟಗಾನ್ ನಗರ ಏನಾಯ್ತು? ಎಲ್ಲ ಕಟ್ಟಿದ್ರು, ಉಳೀತು. ಆದ್ರೆ ಮನಸ್ಸು ಕಟ್ಟಲಿಲ್ಲ. ಮನಸ್ಸು ಕಟ್ಟವನ್ನು ಕೆಲಸ ಮಾಡುವವರಿಗೆ ಇದು ಉಳಿದಿದೆ.
ಇದರಲ್ಲಿ ಭಾರತದ ಏನಾದ್ರು ಪಾತ್ರ ಇರ್ತದ ಈ ಯುದ್ಧ ನಡೀತದಲ್ಲ
ಎಲ್ಲಿ?
ವಿಶ್ವದಲ್ಲಿ?
ವಿಶ್ವದಲ್ಲಿ?
ಅರಸನ ಹಾರ್ಮೋನ್. ಭಾರತದಲ್ಲಿ ದೊಡ್ಡ ಒಂದು ಆಘಾತ ಆಗ ಲಕ್ಷಣ ಇದೆ. ಜಗತ್ತು ತಿರುಗಿ ನೋಡುವಂಥ ಒಂದು ಆಘಾತ ಆಗ ಲಕ್ಷಣ ಇದೆ.